ಆನ್ಲೈನಲ್ಲೇ ದೀಕ್ಷೆ ತಗೋಬೋದು, ಅಥವಾ ನೇರವಾಗಿ ಬಂದು ಅಂದ್ರೆ ಭಾನುವಾರ ಬಂದು ದೀಕ್ಷೆ ತಗೋಬೋದು. ನಮ್ಮ ಜೊತೆಗೆ ನೇರವಾಗಿ ಬಂದು ಮಾತಾಡೇ ದೀಕ್ಷೆ ತಗೊಂತಂದ್ರೆ ಮಾತಾಡೇ ದೀಕ್ಷೆ ತಗೊಳ್ಳಿ. ಆದ್ರೆ ಎಷ್ಟು ಜನಕ್ಕೆ ಈ ಯೋಗ ಇರುತ್ತೆ ನನಗೆ ಗೊತ್ತಿಲ್ಲ. ನೋಡಿ, ಎಷ್ಟೋ ಜನ ನನ್ನ ಹತ್ರ ಬರ್ತಾರೆ, ಸಾಧನೆ ಮಾಡಬೇಕು ಅಂತ ಫೋನ್ ಮಾಡ್ತಾರೆ, ಆದ್ರೆ ಮತ್ತೆ ಬರೋದೇ ಇಲ್ಲ. ಯಾಕಂದ್ರೆ ಮಾಯೆ ಅವ್ರನ್ನ ಎಳ್ಕೊಂಡು ಹೋಗ್ಬಿಡುತ್ತೆ. ಎಷ್ಟೋ ಜನ ಅನ್ಕೊಂತಾರೆ, ನಾನು ಹೋಗಿ ಗುರುಗಳ ಹತ್ರ ದೀಕ್ಷೆ ತಗೋಬೇಕು, ನನ್ನ ಸಮಸ್ಯೆಯಿಂದ ಹೊರಗಡೆ ಬರಬೇಕು ಅಂತ ಎಷ್ಟೋ ಜನ ಅನ್ಕೊಂತಾರೆ. ನನ್ನ ಹತ್ರ ಮತ್ತೆ ವಾಪಸ್ ಬರೋಕೆ ಆಗೋದಿಲ್ಲ. ಈ ರೀತಿ ಆಗುತ್ತೆ. ಅದು ಮಾಯೆ ನಿಮಗೆ ಆ ರೀತಿ ಮಾಡುತ್ತೆ. ಅದಕ್ಕೋಸ್ಕರ ನಿಮ್ಗೆ ಯಾವಾಗ ಸಾಧನೆ ಮಾಡಬೇಕು, ನಾನು ದೀಕ್ಷೆ ತಗೋಬೇಕು ಅಂತ ಮನಸ್ಸು ಬಂತು, ಆ ಕೂಡಲೇ ದೀಕ್ಷೆ ತಗೊಂಡು ಸಾಧನೆಯನ್ನ ಪ್ರಾರಂಭ ಮಾಡಿ. ಸೋಮಾರಿತನ, ಆಲಸ್ಯ ಇದರಿಂದ ಹೊರಗಡೆ ಬರೋಕೆ ಪ್ರಯತ್ನ ಮಾಡಿ. ನಿಮ್ಮ ಜೀವನ ಸುಖಕರವಾಗಿರುತ್ತೆ, ಆರೋಗ್ಯವಂತರಾಗಿರ್ತೀರ, ಐಶ್ವರ್ಯವಂತರಾಗಿರ್ತೀರ, ಮತ್ತೆ ಸಮಾಜದಲ್ಲಿ ಒಳ್ಳೆಯ ಹೆಸರು ಕೀರ್ತಿಯನ್ನು ಪಡೆಯುವಂತರಾಗ್ತೀರ ಅಂತ ಹೇಳ್ತಾ.